ಬೆಂಬಲ ಎಲ್ಲರ ಬೆಂಬಲವನ್ನು ಕೋರಿದಾಗ ನಿಜವಾಗಲೂ ಬೆಳಗಿನಿಂದಲೂ ಬಂದು ಹಾಡಿ ಹೋಗುತ್ತಿರೋರ ಸಂಖ್ಯೆ ನಿಜವಾಗಲೂ ತುಂಬ ಜಾಸ್ತಿ ಖುಷಿ ಆಗ್ತಾ ಇದೆ. ಹೀಗೆ ಹೊಸಬರು ಕಾರ್ಯಕ್ರಮ ಮಾಡಿದಾಗ ಬೆಂಬಲವನ್ನು ಕೊಡೋಣ. ಇನ್ನೂ ಒಂದು ನಾಲ್ಕು ಜನ ಹೆಚ್ಚರಿಗೆ ಹೆಚ್ಚಿಗೆ ವೇದಿಕೆಯನ್ನು ಎಲ್ಲರೂ ಕೊಡಲಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಹೊಸಬರು ಮಾಡುವ ಒಂದು ಪ್ರಯೋಗ ಇನ್ನು ಮುಂದೆಯೂ ಯಶಸ್ವಿಯಾಗಲಿ. ಈ ಒಂದು ಪುಟ್ಟದೊಂದು ಕಾರ್ಯಕ್ರಮವನ್ನು ಕುರಿತು ಶಿಲ್ಪಾ ಹರೀಶ್ ಅವರು ಒಂದೆರಡು ಮಾತುಗಳನ್ನು ಮಾತನಾಡುತ್ತಾರೆ.
ಆ, ಎಲ್ಲರಿಗೂ ನಮಸ್ಕಾರ. ಆ, ಅಪ್ಪಾಜಿಯವರು ಶಾಕ್ ಆಗಿ ನಮಗೆ ಒಂದು ಬ್ಯಾನರ್ ಕಳಿಸಿದ್ರು. ಅದರಲ್ಲಿ ನಾನು ಈ ಕಡೆ ಈ ಕಡೆ ಸತೀಶ್ ರೆಡ್ಡಿ ಸರ್ ಇದ್ರು. ನಂಗೆ ಶಾಕ್ ಆಯ್ತು, ಇದೇನು ಸರ್, ಇದೇನಪ್ಪಾಜಿ ಈ ಥರ ಬ್ಯಾನರ್ ನಮ್ಮಿಬ್ಬರದ್ದು ಹಾಕ್ಸ್ಬಿಟ್ಟಿದ್ದೀರ ಅಂತ. ಇಲ್ಲ ಮಗು, ಫಸ್ಟ್ ಟೈಮ್ ಮಾಡ್ತಿದ್ದೀರಾ, ಮಾಡಿ ಯಶಸ್ವಿ ಆಗಲಿ ಅಂತ ಹೇಳಿದ್ರು. ತುಂಬ ಖುಷಿಯಿಂದ ನಾನು ಒಪ್ಕೊಂಡು, ಆ, ದಯವಿಟ್ಟು ಕ್ಷಮೆ ಇರಲಿ, ಇವತ್ತು ನಾನು ತಡವಾಗಿ ಬಂದಿದ್ದಕ್ಕೆ. ನಂಗೆ ಎರಡು ಫಂಕ್ಷನ್ಸ್ ಇತ್ತು.
ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ತಡವಾಗಿ ಬಂದ್ರು. ಆಮೇಲೆ ನೋಡಿ ಫಸ್ಟ್ ಫಸ್ಟ್ ಬಂದಿರ್ತಾರೆ. ಫಸ್ಟ್ ಟೈಮ್ ಮಾತ್ರ ತಡವಾಗಿ, ಆಮೇಲೆ ಫುಲ್ ಜಲ್ದಿ ಜಲ್ದಿ ಬರ್ತಾರೆ.
ಅಪ್ಪಾಜಿಗೆ ತುಂಬ thanks ಹೇಳಬೇಕು. ನಮ್ಮ ಹೆತ್ತ ತಂದೆ ನಂತರ ಇವರು ಇನ್ನೊಂದು ಅಪ್ಪಾಜಿ. ಆ, ಆ, ಖುಷಿ ಆಯಿತು ನನಗೆ ಈ ಕಾರ್ಯಕ್ರಮ ಬಂದು ನೀವೆಲ್ಲ ನಡೆಸ್ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ಇದೇ ಥರ ಬನ್ನಿ, ಮುಂದಕ್ಕೂ ಯೋಚನೆ ಮಾಡ್ತಾ ಇದೀವಿ ಬೇರೆ ಬೇರೆ ಕಾರ್ಯಕ್ರಮ ಮಾಡಬೇಕು ಅಂತ. Thank you so much.
ಒಂದೇ ಮಾತಲ್ಲಿ ಮುಗಿಸ್ಬೋದು ನೀವು. ಈ ಇವಾಗ ಆಗ್ತಾ ಇರೋ ಸಂತಸಕ್ಕೆ ಏನ್ ಮಾತಾಡ್ಬೇಕು ಅಂತ ಮಾತು ಬರ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲಪ್ಪ, ಗೊತ್ತಾಗ್ತಾ ಇಲ್ಲ. ಅವ್ರು ಹಾಡು ಹೇಳ್ತಾರೆ, ಮಾತಾಡಕ್ ಬರಲ್ಲ ಅವ್ರಿಗೆ.
ಆ, ಎಲ್ಲರಿಗೂ ನಮಸ್ಕಾರ. ಮ್, ಮೊದಲಿಗೆ ನಮ್ಮ ಐವರ್ ಸತೀಶ್ ಸರ್ಗೆ thanks ಹೇಳಬೇಕು.
ನಮಸ್ಕಾರ ಹೇಳ್ಬೇಕು, ನಮಸ್ಕಾರ, ನಮಸ್ಕಾರ ಹೇಳ್ಬೇಕು.
ನಮಸ್ಕಾರ ಹೇಳಬೇಕು.
ಎಲ್ಲ
ಎಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ವಂದನೆಗಳು. Thank you, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದ.
ಮಾ ಒಂದು ಗ್ರೂಪ್ ಫೋಟೋ. ಶಿವಕುಮಾರ್ ಸರ್ ದಯವಿಟ್ಟು ಬನ್ನಿ ಸರ್, ಬನ್ನಿ ಸರ್,
ಬನ್ರಪ್ಪ, ಬನ್ರಿ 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 ಬನ್ರಿ.
ಒಂದೇ ಒಂದು photo sir.
group
Ravindra sir please, Arunamma, Gowriamma, Prakash sir please, Shivakumar sir please sir. ಬಾ ಕರಿ, ಅವ್ರನ್ನ ಕರಿ.
ಈ ಕಡೆ ಬನ್ರಿ, ಎಲ್ಲರೂ ಈ ಕಡೆ ಬನ್ರಿ, ಎಲ್ಲ ಹೋಗಿ ಅಕ್ಷರ ಬರ್ತೀವಲ್ಲ, ಎಲ್ಲ ಈ ಕಡೆ ಬನ್ರಿ.